ಅವಳು ನೆಣ್ಣಾಕೊಂಡ್ಬಿಟ್ಟಿದ್ದಾಳೆ ಅಂದ್ರೆ ಅದೇ ಪೊಸಿಷನ್ ಅಲ್ಲಿ ಬಿಟ್ಬಿಡ್ಬೇಕಾಗಿತ್ತು ಅವ್ರ ತಂದೆ ತಾಯಿಗಳು ಬಂದ್ ನೋಡೋ ತನಕ ಇಲ್ಲಿ ನೋಡಿ ಮಂಚದ ಕೆಳಗಡೆ ಇದೆ ಹೆಣ ಮಂಚದ ಕೆಳಗಡೆ ಹಂಗ ಹೋಗಕ್ಕಾಗತ್ತಪ್ಪ ಸತ್ತಿದ್ ಹೆಣ ಹಂಗ ಹೋಗ್ಬಿಡತ್ತಾ ಪ್ಲೀಸ್ ಟೆಲ್ಮಿ ಆ ಗಂಡನ್ ಮನೆಯಲ್ಲಿ ಏನ್ ನಡೀತಿರುತ್ತೆ ಅಂತಕ್ಕಂಥ ವಿಚಾರ ಪ್ರತಿಯೊಬ್ಬರಿಗೂ ಎಲ್ಲಾ ಸರ್ತಿನೂ ಅನುದಿನದ ಅನುಕ್ಷಣದ ವಿಚಾರಗಳು ತವ್ರ ಮನೆಯವ್ರಗ್ ಗೊತ್ತಾಗ್ತಿರೋದಿಲ್ಲ ನಡೆದಂತ ವಿಚಾರಗಳೆಲ್ಲ ನಾನು ನಿಮಗ್ ಗೊತ್ತಿರುತ್ತೆ ಯಾವ ಕಾರಣಕ್ಕಾಗಿ ನಿಮ್ಮ ಮನೆ ದೀಪ ಆರೋಯಿತು ಅಂತ ನೀವ್ ಹೇಳ್ಬೇಕು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಲಗ್ನ ಮಾಡಿಕೊಂಡು ಸಂತೋಷವಾಗಿರಕ್ಕೆ ಇಷ್ಟಪಡ್ತಾರೆ ಯಾರನ್ನು ಆ ಮನೆಗೆ ಹೋಗಿ ಸಾಯೋದಕ್ಕೆ ಇಷ್ಟಪಡಲ್ಲ ಇನ್ನೂ ಒಂದ್ ಯೋಚನೆ ಮಾಡಿ ಸಾಯೋದೆ ಸತ್ ಬಿಟ್ರೆ ಅಲ್ಲಿ ನಿಂತ ಹೋಗುತ್ತಾ ಕ್ರಿಮಿನಲ್ ಕೇಸ್ ಆಗುತ್ತೆ ಅವ್ರು ಅವ್ರ ಮನೆಯವ್ರ ಎಲ್ಲಾರನ್ನೂ ಜೈಲ್ಗೆ ಹೋಗ್ತಾರೆ ಅವ್ರ ಮನೆಯಲ್ಲಿ ಇರತಕ್ಕಂತ ಕೊನೆ ರಿಲೇಟಿವ್ ಕೂಡ ಹೋಗ್ತಾರೆ ಯಾರನ್ನ ಇಲ್ಲದೆ ಇದ್ದವ್ರನ್ನೆಲ್ಲ ಸೇರಿಸ್ತಾರೆ ಇದ್ದವ್ರು ಇಲ್ದೇ ಇದ್ದವ್ರು ಕಂಪ್ಲೇಂಟ್ ಅಲ್ಲಿ ಕಂಪ್ಲೇಂಟ್ ಅಲ್ಲೇ ಒಂದ ಅಕ್ಷರ ಇಲ್ಲ ಎಲ್ಲದಕ್ಕಿಂತ ಮುಖ್ಯವಾಗಿ ಸುಮಾರು ಇಪ್ಪತ್ತರಿಂದ ಇಪ್ಪತ್ತೆರಡು ವರ್ಷ ಒಂದು ಮನೆಯಲ್ಲಿ ಒಂದು ವಾತಾವರಣದಲ್ಲಿ ಬೆಳೆದಂತ ಒಂದು ಹೆಣ್ಮಗಳು ಇನ್ನೊಂದು ಮನೆಗೆ ಬರ್ತಾರೆ ಆ ವಾತಾವರಣಕ್ಕೆ ಹೊಂದಾಣಿಕೆ ಆಗೋದಕ್ಕೆ ಸ್ವಲ್ಪ ಸಮಯ ಹಿಡಿಯುತ್ತಬಿಲಿಟಿ ಟೈಮ್ ಸೀಡಿಂಗ್ ಟೈಮ್ ಆ ಸಂದರ್ಭದಲ್ಲಿ ಇವರು ಸಣ್ಣ ಪಟ್ಟದ ಏನಾರ ಮಿಸ್ಟೇಕ್ಸ್ ಅದು ಇದ್ದು ಆಯ್ತು ಅಂದ್ರೆ ಮಾರ್ಜಿನ್ ಕೊಡ್ಬೇಕು ಕೊಟ್ಟು ಅದನ್ನ ಗಮನಕ್ಕೆ ತೆಗೆದುಕೋಬೇಕು ವೆಯ್ಟ್ ವೆಯ್ಟ್ ಅದೆಲ್ಲ ಆಗೋದಕ್ಕೆ ಮುಂಚಿತವಾಗಿ ನೀವು ಡ್ರಾಮಾ ಸ್ಟ್ರೀನ್ ತರ ನಾಳೆ ಬೆಳಗ್ಗೆ ಹಿಂಗಿರ್ಬೇಕು ಪಿಕ್ಚರ್ ಆಕ್ಟರ್ ತರ ಬೆಳಗ್ಗೆ ಐದುವರೆ ಗಂಟೆಗೆ ಸ್ನಾನ ಮಾಡ್ಕೊಂಡ್ಬಂದು ತುಳಸಿ ಪೂಜೆ ಮಾಡಿ ಆಡಳಿಸಿ ಎಬ್ಬರಿಗೂ ಎಬ್ಬರಿಸಿ ಕಾಫಿ ಕೊಡ್ಬೇಕು ಅಂತಂದ್ರೆ ಹಿಂದಿನ ದಿನಮಾನದಲ್ಲಿ ಸಾಧ್ಯವಿಲ್ಲ ಅದು ಸೊ ಎಕ್ಸ್ಪೆಕ್ಟೇಷನ್ಸ್ ಆರ್ ವೆರಿ ಹೈ ಅದಾಗೋದಿಲ್ಲ ಆಗಿಲ್ದೇ ಮಾಡರ್ನೈಸೇಷನ್ ಎಲ್ಲದಕ್ಕೂ ಬೆಲೆ ವ್ಯಕ್ತ ಎಲ್ಲ ಮೇಲೆ ಸಣ್ಣ ಪುಟ್ಟ ಡಿಫ್ರೆನ್ಸಸ್ ಬಂದ್ರೆ ಎಲ್ಲರಿಗಿಂತ ಮುಖ್ಯವಾಗಿ ಇಬ್ಬರು ನಿಂತ್ಕೋಬೇಕು ಆ ಹುಡುಗಿ ಪರವಾಗಿ ಒಂದು ಗಂಡ ಯಾಕೆಂದ್ರೆ ಅವನನ್ನ ನಂಬಿ ಆಕೆ ಬಂದಿರ್ತಾಳೆ ಎರಡನದು ಆ ಮನೆ ಅತ್ತೆ ಬಟ್ ಆನರಬಲ್ ಜಸ್ಟಿಸ್ ಎಸ್ ಬೋಪಣ್ಣ ರೀಸೆಂಟ್ಲಿ ಇನ್ ದಿ ಸುಪ್ರೀಂ ಕೋರ್ಟ್ ಈಸ್ ದಿ ಅತ್ತೆ ಸ್ಟ್ರಾಂಗ್ ರೋಲ್ ಇನ್ ದಟ್ ಮನೆಗೆ ಹಿರಿ ಹೆಣ್ಮಗಳು ತನ್ನ ಮನೆಗೆ ಹೊಸ್ದಾಗ ಒಂದು ಹೆಣ್ಮಗಳು ಬಂದಿದೆ ಅದನ್ನು ಕಾಪಾಡ್ತಕ್ಕಂತ ಕಾಪಿಡ್ಕೊಡ್ತಕ್ಕಂತ ಜವಾಬ್ದಾರಿ ಆ ಹೆಣ್ಮಗಳ ಇದೆ ಆಕೆನೆ ಹಿಂಗಾಗೋ ಬಿಟ್ರೆ ಏನ್ ಮಾಡ್ಬೇಕು ಅನ್ನೋ ಪ್ರಶ್ನೆ ಉಪಯೋಗಿಸಿ ಅವರು ಏಜ್ ಇಸ್ ನಾಟ್ ದಿ ಕ್ರೈಟೀರಿಯಾ ಯಾವ್ ಟು ಅಂಡ್ರೂ ಅಂತ ಅರವತ್ತೈದೋ ಎಪ್ಪತ್ತೋ ವರ್ಷದ ಹೆಣ್ಮಗಳಿಗೆ ಜೈಲಿಗೆ ಕಳಿಸ್ತಾರೆ ಮರ್ಸಿಲೆಸ್ ತಾವು ನೋಡಿದ್ದೀವಿ ಆ ಜಜ್ಮೆಂಟ್ ಹಾಗಿದ್ದಂತ ಪಕ್ಷದಲ್ಲಿ ಗಂಡ ಆದವನು ತಂದೆ ತಾಯಿನೂ ಸಂಭಾಳಿಸ್ಕೊಂಡು ಬೇರೆ ಸದಸ್ಯರನ್ನು ಸಂಭಾಳಿಸ್ಕೊಂಡು ಎಂಟಿ ಪರವಾಗಿ ನಿಲ್ಬೇಕು ಅಸ್ಯೂಮಿಂಗ್ ದಟ್ ದರ್ ಆರ್ ಸರ್ಟನ್ ಶಾರ್ಟ್ ಕಮಿಂಗ್ಸ್ ಯಾಕೆಂದ್ರೆ ಲೈಫ್ ಈಸ್ ನಾಟ್ ಒನ್ ಡೇ ದಿಸ್ ಈಸ್ ಫಾರ್ ದಿ ಲಾಂಗ್ ಡ್ಯೂರೇಷನ್ ಅಂತ ಸಂದರ್ಭಕ್ಕೆ ಅದ್ ಮಾಡೋದ್ ಬಿಟ್ಬಿಟ್ಟು ಪಾರ್ಶ್ವೀಕೃತಿಗಳನ್ನ ನಡೆಸಿ ಆಕೆಗೆ ಹೊಡೆದು ಬಡದು ಮಾಡಿ ಈ ಸ್ಥಿತಿಗೆ ತಂದ್ಬಿಟ್ರೆ ಯಾಕೆ ಬರುತ್ತೆ ವೆರಿ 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 ಫ್ಯಾಕ್ಟ್ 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 ದಟ್ ಯು ಡಿಮಾಂಡೆಡ್ ದಿ ಮನಿ ಇಟ್ ಸೆಲ್ಫ್ ಇಸ್ ಎ ಎಕ್ವಲ್ಟಿ ನಾಟ್ ಫಾರ್ ಬಿ ಇದೆಯಲ್ಲ ಪ್ರಸನ್ ಇದೆಯಲ್ಲ ಸತ್ತಿದಾರಲ್ಲ ಯಾಕೆ ಸಾಯ್ತಾರೆ ಇನ್ ರೆಡಿಮೇಡ್ ಡಿಫೆನ್ಸ್ ನಮ್ಗೂ ಗೊತ್ತಿದೆ ನನ್ಗೂ ಗೊತ್ತಿದೆ ಯಾಕೆ ತಲೆ ಸರಿ ಇರಲಿಲ್ಲ ಒಟ್ಟೆ ನೋವು ಬಂದಿತ್ತು ಅಲ್ಲ ಅಂತದ ಅಲ್ಲ ಅಂತದ ತಾವೇ ಹೇಳಿ ಬಿಟ್ಬಿಡಿ ಕೇಸ್ ಬಿಟ್ಬಿಡಿ ಅಲ್ಲ ಬಿಟ್ಬಿಡಿ ಗೌಡ್ರೆ ಈ ಪ್ರಕರಣ ಬಿಟ್ಬಿಡಿ ತಾವು ಹಿರಿಯರಿದ್ದೀರಿ ಸಮಾಜ ನೋಡಿದಿರಿ ಬೇಕಾದಷ್ಟು ಇಂತ ಪ್ರಕರಣಗಳನ್ನ ನಡೆಸಿದಿರಿ ತಮ್ಮ ಅನುಭವದ ಆಧಾರದ ಮೇಲೆ ಹೇಳಿ ಅದೆಲ್ಲ ನಿಲ್ಲೋ ಅಂತ ಡಿಫೆನ್ಸ್ಗಳ ಅಲ್ಲ ಹಾಗಿದ್ಮೇಲೆ ಏನಾಗುತ್ತೆ ಯಾವ ಗ್ರಹಾಚಾರನು ಏನ್ ಸಂದರ್ಭನು ಅದು ಕೆಲವರು ಫ್ರೆಜೈಲ್ ಮನ್ಸುಗಳು ಇರುತ್ತೆ ನಾನು ಇಲ್ಲ ಅಂತ ಹೇಳುದಿಲ್ಲ ಸ್ವಲ್ಪ ಸೂಕ್ಷ್ಮ ಸಂವೇದನೆಗೆ ಇರ್ತಕ್ಕಂಥ ಹೆಣ್ಮಕ್ಳು ಇರ್ತಾರೆ ನನ್ ಐ ಆಮ್ ನಾಟ್ ರೂಲಿಂಗ್ ಔಟ್ ದೋಸ್ ಪಾಸಿಬಿಲಿಟೀಸ್ ಒಂದು ಸೆಟ್ ಅಪ್ ನಲ್ಲಿ ಬಂದಾಗ ಸಣ್ಣ ಪುಟ್ಟದ್ದಕ್ಕೂ ಅವ್ರ ಮನೆಯಲ್ಲಿ ತುಂಬಾ ಅತ್ಯಂತ ಮುದ್ದಿನಿಂದ ಸೂಕ್ಷ್ಮ ಮತಿಯಿಂದ ಸಾಕಿದ್ದವ್ರ ಮನೇಲಿ ಸಣ್ಣ ಪುಟ್ಟದ್ದು ಆಗಲ್ಲ ಅವಾಗ ಆ ಸಂದರ್ಭ ಆಗುತ್ತೆ ಬಟ್ ನಾಟ್ ಟು ದಿ ಎಕ್ಸ್ಟೆಂಟ್ ಆಫ್ ಲೂಸಿಂಗ್ ದಿ ಲೈಫ್ನು ಎನಿಬಡಿ ಎ ಸೇಮ್ ಪರ್ಸನ್ ವಿಲ್ ಗಿವ್ ಎ ಚಾನ್ಸ್ ಟೈಸ್ வ இதற்கு சாத்தவ இல்வா இதல்ல கொட்டும் அல்லி நம்ம சரி ஹோக்ல நான் எவ்வளோ ஆகணும் அன்போய்த்தப்பா அதுவிட் பாஸ்போர்ட் கொட்டபிடா இல்லை நோடி மஞ்சத் கெளகட இது மஞ்சத் கெளகட்காகப்பா சத்திடத்தா ப்ளீஸ் டெல்மிட் டூ ஞாச்சு இன்சிடெண்ட் ಹೆಂಗಿತ್ತು ಹಂಗೆ ಇರ್ಬೇಕಾಗಿತ್ತು ಇವ್ರ ತಂದೆ ತಾಯಿಗಳು ಬರೋಟಕ್ಕೆ ಒನ್ ನಾಟ್ ಸಿಕ್ಸ್ ಅಲ್ಲಿ ಒನ್ ಹಂಡ್ರೆಡ್ ಎಂಡ್ರೆಡ್ ಅಂಡ್ ತರ್ಟಿನ್ ಬಿ ಒನ್ ನಾಟ್ ಸಿಕ್ಸ್ ಆಫ್ ಇನ್ ಸೈಡ್ ದಿ ಇನ್ ಯುವರ್ ಹೌಸ್ ದಿ ಕಾಟ್ ಹೂ ಎಲ್ಸ್ ಕ್ಯಾನ್ ಹಾವ್ ಅನ್ ಎಂಟ್ರಿ ಎ ಪರ್ಸನ್ ಹೂ ಇಸ್ ಡೈಯಿಂಗ್ ಇಫ್ ಗೋ ಅಂಡರ್ ನೀತ್ ದಿ ಡೈಸ್ ಇಟ್ ಸಮಥಿಂಗ್ ವಿಚ್ ಇಸ್ ಅದಕ್ಕನ್ನೇ ನಾನು ಹೇಳಿದ್ದು पूर्ति ओदिस्ल इनम से डिस्टिंग अफेन्स उस आनल सुप्रीम को जस्ट बिकॉज दि ड्रूवल शुड नाट वॉक् नाट फोर फॉर इन दटर्टर दि चार दि चार टूर्चुने थर्ड नवंबर ಫೆಸ್ಟಿವಲ್ ದಿ ಲೇಡಿ ಅಪಿಯರ್ಸ್ ಟು ಬಿ ಹೈಲಿ ಡಿಪ್ರೆಸ್ ಇಮಿಡಿಯೇಟ್ಲಿ ದರ್ಚರ್ ದೇಸ್ ಎಸ್ ಹಂಗ್ ಹರ್ಸಲ್ ಆಗಿದ್ರೆ ಅದೇ ಪೊಸಿಷನ್ ಅಲ್ಲಿ ಬಿಟ್ಬಿಡ್ಬೇಕಾಗಿತ್ತು ಅವಳು ಅಜ್ಯೂಮ್ ಫಾರ್ ಎ ಮೊಮೆಂಟ್ ಅವಳಗೇನೋ ಆಯ್ತು ಏನೋ ಒಂದು ತೊಂದರೆ ಆಯ್ತು ಅವಳು ಬಿಟ್ಟಿದ್ದಾಳೆ ಅಂದ್ರೆ ಅದೇ ಪೊಸಿಷನ್ ಅಲ್ಲಿ ಬಿಟ್ಬಿಡ್ಬೇಕಾಗಿತ್ತು ಅವ್ರ ತಂದೆ ತಾಯಿಗಳು ಬಂದು ನೋಡೋ ತನಕ ಇಲ್ಲ ಅದ ಆತರ ಪರಿಸ್ಥಿತಿ ಆಗಿಲ್ಲ ಅಂಡ್ ಯು ದಿ ರಿಪೋರ್ಟ್ ರಿಪೋರ್ಟ್ ಯು ಸಿಂಗುಲೇಷನ್ ಅಂತಿದೆ ಅಲ್ಲಿ ನಾಟ್ ಫಾರ್ ರ್ಯಾಂಗಿಂಗ್ ಅದೆಲ್ಲ ನಾವ್ ಈಗೇನು ಹೇಳೋದ್ ಬೇಡ ಅದೇ ಅಲ್ಲಿ ನೋಡಿ ನೀವು ಅದನ್ನ ದಿಂಬು ಎಲ್ಲ ಇದೆ ಸ್ಟ್ರಾಂಗುಲೇಷನ್ ಇದೆ ಅದೆಲ್ಲ ಅಲ್ಲಿ ನೋಡ್ಕೊಳ್ಳಿ ಅದೆಲ್ಲ ನೋಡ್ಕೊಳ್ಳಿ ನೀವು ಎಸ್ ಬರ್ಕೊಳ್ಳಿ ಹಾ ಇನ್ನೂ ಚಾರ್ಜ್ ಶೀಟ್ ಆಗಿಲ್ಲ ಟೂ ಟೂ ಫ್ರಾಮ್ ಟೂ ಟೂ ಮೆಲೋಡ್ ನೋ ಇನ್ಸ್ಟ್ರಕ್ಷನ್ ಚಾರ್ಜ್ ಶೀಟ್ ಚಾರ್ಜ್ ಶೀಟ್ ಹಾಕ್ತಿದ್ Sri R.B. has submitted that uh, the accused is in custody since mm -hmm. 2nd February 2022 and uh, is not aware whether the charge sheet is filed. Learn HGP to find out whether the charge sheet against the petitioner is filed or not. Release this matter on 20th April. Please. Please. Please, please. Yes, madam.